ಹಲೋ, ಸಿಹಿಯಾದ ಸುದ್ದಿ, ಬೆಂಗಳೂರಿನಲ್ಲಿ ಕಣ್ಣು ಕೊಟ್ಟವರಿಗೆ 10 ಲಕ್ಷ ರೂಪಾಯಿ ಕೊಡಲಾಗಿದೆ. ಆಸಕ್ತಿ ಇದ್ದವರು ಯಾರಾದರೂ ಬಂದು ಕಣ್ಣು ಕೊಟ್ಟು 10 ಲಕ್ಷ ರೂಪಾಯಿ ಇಸಿದುಕೊಂಡು ಬರಬೇಕಾಗಿ ವಿನಂತಿ. Hello hello.
ನಮಸ್ಕಾರ ಮೇಡಮ್ ಅವರೇ.
ಯಾಕಪ್ಪ,
ಮೇಡಮ್ ಅವರೇ, ಅಲೌನ್ಸ್ ಮಾಡಿದ್ರಲ್ಲ ಮೇಡಮ್ ಅವರೇ, ಅದೇ ಕಣ್ಣು ಕೊಟ್ಟರೆ 10 ಲಕ್ಷ ಕೊಡ್ತಾವಂತೇಳಿ, ಅದಕ್ಕೆ ಕಣ್ಣು ಕೊಡೋಕೆ ಬಂದಿದ್ದೆ ಮೇಡಮ್ ಅವರೇ.
ಏನು ಸಮಸ್ಯೆ ಐತ್ರಿ? ಯಾಕೆ ಕರ್ಕೊಂಡ್
ಮೇಡಮ್ ಅವರೇ, ನನ್ನ ತಮ್ಗೆ ಒಂದು ಗೌರ್ಮೆಂಟ್ ಜಾಬ್ ಅಂತ ಮೇಡಮ್ ಅವರೇ 10 ಲಕ್ಷ ರೂಪಾಯಿ ಕೇಳಕತ್ತಾರೆ. ಅದಕ್ಕೆ ನಾನು ಕಣ್ಣು ಕೊಟ್ಟು 10 ಲಕ್ಷ ಇಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ ಮೇಡಮ್ ಅವರೇ. ನಾನು ಆದಷ್ಟು ಬೇಗ ನನ್ನ ಕಣ್ಣು ತೆಗೆದು 10 ಲಕ್ಷ ಕೊಟ್ಟು ಕಳಿಸ್ಬಿಡಿ ಮೇಡಮ್ ಅವ್ರೆ, ನಾನು ಹೋಗ್ಬಿಡ್ತೀನಿ.
ನಿಮ್ಮ ತಮ್ಮಗೋಸ್ಕರ ಕಣ್ಣು ಯಾಕೆ ಇಷ್ಟು ಜಲ್ದಿ ಕೊಡಕತ್ತಿ? ಇನ್ನೂ ವಯಸ್ಸು ಐತಿ ನಿನಗೆ.
ಇರಲಿ ಮೇಡಮ್ ಅವ್ರೆ, ನನ್ನ ಕಣ್ಣಿಂದ ಹಾಗಾದ್ರೆ ಏನೈತೆ ಮೇಡಮ್ ಅವ್ರೆ, ನನ್ನ ತಮ್ಮ ನಗನಗತ್ತೆ ಇದ್ರೆ ಸಾಕು, ಅವನಿಗೊಂದು ಕೆಲಸ ಸಿಕ್ಕು ನಮ್ಮ ಊರಾಗ ಬಡವರಿಗೆ ಸಹಾಯ ಮಾಡಿದ್ರೆ ಅದ ಸಾಕು ಡಾಕ್ಟ್ರೆ. ಆದಷ್ಟು ಬೇಗ ನನ್ನ ಕಣ್ಣು ತೆಗೆದು ನನಗೆ ಕಟ್ಟು ಕಳಿಸ್ಬಿಡ್ರಿ ಮೇಡಮ್ ಅವ್ರೆ, 10 ಲಕ್ಷ ರೂಪಾಯಿ, ನಾ ಹೋಗ್ಬಿಡ್ತೀನಿ.
ತಮ್ಮಗೋಸ್ಕರ ಕಣ್ಣು ತೆಗೆದ್ರೆ ನಿನ್ನ ಜೀವನ ಮುಂದೆ ಹೆಂಗೆ ನಡೆಸ್ತೀಯಪ್ಪ?
ದೇವ್ರ ಅದ್ರ ಮೇಡಮ್ ಅವರೇ, ಆ ದೇವ್ರು ಯಾವ ಥರ ಆಟ ಆಡಿಸ್ತಾನೆ ಆಟ ಆಡಕ್ಕೆ ಬೇಕು ನಾವು. ನಾವೆಲ್ಲ ಪಾತ್ರಧಾರಿಗಳು, ಅವೆಲ್ಲ ಸೂತ್ರಧಾರಿ ಅಲ್ಲಿರುವನು. ಆದಷ್ಟು ಬೇಗ ಬರ್ರಿ ಮೇಡಮ್ ಅವರೇ, ಕಣ್ಣು ತೆಗೆದು ನನಗೆ 10 ಲಕ್ಷ ಕೊಟ್ಟು ಕಳಿಸ್ಬಿಡಿ. ಯಾಕಂದ್ರೆ ನನ್ನ ತಮ್ಮ ಮನೆ ಕಾಯ್ತಾ ಇದ್ದಾನೆ, ಹೋಗ್ಬೇಕು ನಾನು.
ನಿನ್ನಂಥ ಅಣ್ಣ ಇರ್ಬೇಕಾದ್ರೆ ಕೋಟಿಗೊಬ್ಬರಿ. ಈ ವಯಸ್ಸಿನಲ್ಲೇ ಇಷ್ಟ ಕಣ್ಣು ಕೊಟ್ಟು ಜೀವನ ಹಾಳು ಮಾಡ್ಕೊಳೋದು, ಯಾರೋ ಏನೋ ಒಬ್ಬರು ಕೋಟಿಗೊಬ್ಬರು ಈ ಥರ ಜೀವನ ಮಾಡೋರು.
ಇರಲಿ ಇರಲಿ ಬರ್ರಿ ಮೇಡಮ್ ಅವರೇ, ಟೈಮ್ ಆಗ್ತದೆ ಬರ್ರಿ ಮೇಡಮ್ ಅವ್ರೆ, ನನ್ನ ತಮ್ಮ ಕಾಯಕತ್ತ ಬರ್ರಿ ಮೇಡಮ್ ಅವರೇ, ಬೇಗ ಬನ್ನಿ ಮೇಡಮ್ ಅವರೇ.
ನೋಡಿ, ಇನ್ನೊಂದ್ಸಲ ವಿಚಾರ ಮಾಡಿ.
ಇಲ್ಲ, ಯೋಚನೆ ಮಾಡೇ ಬಂದ್ರೆ ಮೇಡಮ್ ಅವರೇ. ಇಲ್ಲ ಬನ್ನಿ ಮೇಡಮ್ ಅವರೇ, ಟೈಮ್ ಆಗ್ತೈತಿ, ನನ್ನ ತಮ್ಮ ಕಾಯಕತ್ತ ಬನ್ನಿ ಮೇಡಮ್ ಅವರೇ. ನಮ್ಮ ಅಣ್ಣ ಬರಲೇ ಇಲ್ಲ, ನಮ್ಮ ಅಣ್ಣ ಬರಲೇ ಇಲ್ಲ ಅಂತ ಚಿಂತೆ ಮಾಡಕತ್ತಾನ. ಆದಷ್ಟು ಬೇಗ ನನ್ನ ಕಣ್ ತೆಗಿ ಬರ್ರಿ ಮೇಡಮ್ ಅವರೇ.
ರಾಜು,
ಹಾಂ ರೀ.
ಇವರು ಆಪ್ರೇಷನ್ ಮಾಡಬೇಕು, ಒಂದು ಸ್ವಲ್ಪ ಒಳಗೆ ಕರ್ಕೊಂಡು ಹೋಗು.
ತಗರಪ್ಪ, ಇದ್ರಾಗ 10 ಲಕ್ಷ ರೂಪಾಯಿ ಕ್ಯಾಶ್ ಐತಿ, ಹುಷಾರಲ್ಲಿ ಹೋಗಪ್ಪ.
ಆಯ್ತು ಮೇಡಮ್, ಬರ್ತೇನೆ ಮೇಡಮ್ ಅವರ.
ಹ್ಞೂ, thanks.
ಸುಮಕ್ಕರ, ಸುಮಕ್ಕರ
ಓ ಬಂದೆ.
ಬರ್ರಿ.
ಅಣ್ಣ ಏನಾತಣ್ಣ, ಏನ್ ಮಾಡ್ಕೊಂಡ್ ಬಂದಿ ಅಣ್ಣ ನೀನು?
ಏನಿಲ್ಲ
ಬಾ ಇಲ್ಲಿ ಕುತ್ಕೋ ಬಾ,
ತಂಗಿ.
ಕುತ್ಕೋ ಅಣ್ಣ.
ರಮೇಶಮ್ಮ
ಅವ್ರ ಇನ್ನ ಬಂದಿಲ್ಲ, ನೀ ಕುತ್ಕೋ ಅಣ್ಣ. ಅಯ್ಯೋ ದೇವ್ರೆ ಅಣ್ಣ, ಏನ್ ಮಾಡ್ಕೊಂಡ್ ಬಂದಿ ಅಣ್ಣ? ಏನಣ್ಣ ಇದೆಲ್ಲ?
ಬಿಡಮ್ಮ, ಅಲ್ಲಿ ದಾರಿ ಬರಕತ್ತಿದ್ದೆ, ಯಾವ್ದ ಗಾಡಿ ಬಂದು ಇದು ಹೊಡೆದು ಬಿಡ್ತಮ್ಮ. ನಾನು
ಯಾಕಣ್ಣ ನಿನಗ ಈ ತರ ಎಲ್ಲ ಆಕೈತಿ? ಯಾಕೆ ನಿನಗ ಎಲ್ಲ ಯಾಕೆ
ಇಲ್ಲ ಬಿಡಮ್ಮ, ಏನಾಗಲ್ಲ, ಎಲ್ಲ
ಅಣ್ಣ? ಬ್ಯಾಡಣ್ಣ, ಸಾಕಣ್ಣ, ನಮ್ಗೆ ಕಷ್ಟ.
ಅಳ್ಬೇಡ ಅಳ್ಬೇಡಮ್ಮ.
ಏನಣ್ಣ ಇದೆಲ್ಲ? ಅಯ್ಯೋ, ನಾನು ಇವಾಗ ಯಾರ ಮುಂದೆ ಹೇಳಿ? ಸಣ್ಣಣ್ಣ ಬೇರೆ ಎಲ್ಲಿ ಹೋದ್ನೋ ಏನೋ
ರಮೇಶ್ ಎಲ್ಲಿ ಹೋಗ್ಯಾನಮ್ಮ?
ಗೊತ್ತಿಲ್ಲ ಅಣ್ಣ. ಅಣ್ಣ ಎಲ್ಲಿ ಹೋದ್ರೋ ಏನೋ.
ಏನಾಗಲ್ಲ ತಂಗಿ. ಗೌಡ್ರೆ ನಮ್ಮ ಕಷ್ಟ ನೋಡಿ 10 ಲಕ್ಷ ಕೊಟ್ರೆ ಹೋಗು. ರಮೇಶ್ ಬಂದ್ಮೇಲೆ ಕೊಡ್, ಅಳ್ಬಾರ್ದು ಅಮ್ಮ.
ಅಣ್ಣ ಎಷ್ಟು ಅಂತ ಕಷ್ಟ ಪಡ್ತೀಯ ಅಣ್ಣ ನೀನು,
ಇರ್ಲಿ ಹೋಗಮ್ಮ, ಏನಾಗಲ್ಲ. ನಮ್ಮಂತ ಕಾಡಲಿಲ್ಲ ಯಾರನ್ನ ಕಡ್ಮಕಮ್ಮ ದೇವ್ರು. ಅಳ್ಬೇಡ ಅಳ್ಬೇಡ, ನಿನ್ನ ಕಣ್ಣಾಗ ನೀರು ಬಂದ್ರ ನನ್ನ ಮನಸ್ಸೆಲ್ಲ ಒಡೆದೋಕತ್ತಮ್ಮ.
ಎಷ್ಟು ಅಂತ ಕಷ್ಟ ಪಡ್ತೀಯ ಅಣ್ಣ ನಮ್ಗೋಸ್ಕರ, ಸಾಕಣ್ಣ.
ರಮೇಶ್, ರಮೇಶೇ ತಮ್ಮ, ರಮೇಶಿ,
ಅಣ್ಣ
ರಮೇಶೇ ಅಳ್ಬೇಡ. ರಮೇಶ್, ರಮೇಶಿ ಎಲ್ಲಿ?
ಅಣ್ಣ
ರಮೇಶಿ
ಅಣ್ಣ
ಎಲ್ಲದನ್?
ಅಣ್ಣ ಏನಾತಣ್ಣ?
ಏನಿಲ್ಲ ಬಾರಪ್ಪ, ಏನಿಲ್ಲ.
ಕಣ್ಣಿಗೆ ಏನಾತಣ್ಣ?
ಗಾಡಿಯಾಗ ಬರಕತ್ತಿದ್ದೆ, ಯಾವ್ದ ಗಾಡಿ ಬಂದು ಹೊಡೆದ್ ಬಿಡ್ತು. ಸ್ವಲ್ಪ ಪೆಟ್ ಇಲ್ಲ, ಸ್ವಲ್ಪ ಪೆಟ್ಟಾಗೈತಿ ಪಾಪ.
ಯಾವ ಗಾಡಿ ಹೊಡಿತಣ್ಣ ಕಣ್ಣಿಗೆ?
ಅಲ್ಲಿ ಯಾರೋ ಒಬ್ರು ಬಂದು ಎಷ್ಟು ಹೆಲ್ಪ್ ಮಾಡಿದ್ರಪ್ಪ, ಮನೆ ಮಟ್ಟ ಬಿಟ್ಟು ಹೋದ್ರು ಅವ್ರು ನನಗೆ.
ಇಲ್ಲಣ್ಣ, ನಿನ್ಗೆ ಆಕ್ಸಿಡೆಂಟ್ ಆದಂಗೆ ಕಾಣಲ್ಲಣ್ಣ ನಿನಗಿದೆ.
ಇಲ್ಲ ಇಲ್ಲ, ಏನಾಗಿಲ್ಲ ಇಲ್ಲ
ಅಣ್ಣ ನಿಜ ಹೇಳಣ್ಣ,
ಇಲ್ಲಣ್ಣ, ಆಕ್ಸಿಡೆಂಟ್ ಆದಂಗೆ ಕಾಣಲ್ಲ.
ಇಲ್ಲ ನಿಜಮ್ಮ, ಇಲ್ಲ ಇಲ್ಲ ನಿಜಮ್ಮ, ಇಲ್ಲ ಗೋಡ್ರ ಮಾಡಿದ್ದೆ ದುಡ್ಡು ಬರ
ಏನ್ ಮಾಡ್ಕೊಂಡ್ ಬಂದಿ ಅಣ್ಣ ನೀನು?
ಏನಾಗೈತಿ ಅಂತ ಹೇಳಣ್ಣ, ನೀನು ನಿಜ ಹೇಳಣ್ಣ ನಮಗೆ.
ಇಲ್ಲ ಇಲ್ಲ ಏನಮ್ಮ, ಸ್ವಲ್ಪ ಕಣ್ಣಿಗೆ ಒಂದ್ ಸ್ವಲ್ಪ ಪೆಟ್ಟಾಗೈತೆ ಅಂತ ಹೇಳಿ ಡಾಕ್ಟರ್ ಹೇಳಿ ಕಳ್ಸ್ಯಾರ. ಈಗ ತಂಗಿ ಸುಟ್ಕೇಸ್ ಎಲ್ಲೈತಮ್ಮ?
ಹಾ ಅಣ್ಣ, ಹಾ ಇಲ್ಲೈತಿ.
ರಮೇಶ,
ಅಣ್ಣ,
ಇದ್ರಾಗ 10 ಲಕ್ಷ ರೂಪಾಯಿ ಐತಪ್ಪ. ಮೊದ್ಲೋಗಿ ನಿನ್ನ ಕೆಲಸ ಕೊಟ್ಟು ನೌಕರಿ ಮಾಡಪ್ಪ ಮೊದ್ಲ.
ಈ ದುಡ್ಡು ಎಲ್ಲಿದ್ದ ಬಂತಣ್ಣ?
ಏ ಗೌಡ್ರ ಮನೆಗೆ ಸಂಬಂಧ ಅಪ್ಪಾಜಿ.
ಸಾಲ ಮಾಡಿ ಹೋಗೋದಾದ್ರೆ ಬೇಡಣ್ಣ ನನಗೆ, ಬೇಡಣ್ಣ.
ಇಲ್ಲ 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 ಇಲ್ಲ, ನೀನು ಹೋಗಿ.
ಸಾಲ ಮಾಡಿ ಗಿಲ್ಲ ಮಾಡಿ ಹೋಗೋದು ಬೇಡ ನನಗೆ, ನೌಕರಿ ಹೋಗೋದು.
ಇಲ್ಲ, ನಿನ್ನ ಹೆಂಡ್ತಿ ಬೇಜಾರಾಕಳಪ್ಪ. ಆಮೇಲೆ ನೀನು ಬೇಡ, ನೀನು ದುಡ್ಕೊಂಬರ್ಬೇಕು.
ಬೇಜಾರಾದ್ರೆ ನಾ ಹೇಳ್ತೇನಣ್ಣ ನಾನು.
ನನ್ನ ತಂಗಿ ಎಲ್ಲಿ? ತಂಗಿ, ನನ್ನ ತಂಗಿ ಮದುವೆ ಮಾಡ್ಬೇಕು, ಅದು ಆಸೆಪ್ಪ.
ಅಣ್ಣ
ನೀವಿಬ್ಬರು ಈ ಅಣ್ಣನ ಮುಂದೆ ಯಾವಾಗಲೂ ನಗ್ನಗತ್ತಿರ್ಬೇಕು. ಯಾಕೇಳ, ನೀವಿಬ್ಬರು ನನ್ನ ಎರಡು ಕಣ್ಣಿದ್ದಂಗೆ. ಒಂದು ಕಣ್ಣು ಹೋದ್ರೆ ಒಂದು ಕಣ್ಣು ತಡ್ಕೊಳಕ್ಕಾಗಲ್ಲಪ್ಪ ಈ ಅಣ್ಣಗ. ಈ ಮನ್ಯಾಗ ಇಬ್ಬರು ಯಾವಾಗಲೂ ನಗತ್ತಿರ್ಬೇಕಪ್ಪ. ಹೋಗು ಹೋಗು, ನೀವು ಮೊದ್ಲು ಹೋಗಿ.
ಹ್ಞೂ ಅಣ್ಣ, ಇರ್ತವೆ.
ಇಲ್ಲ, ಮೊದ್ಲು ಕೆಲಸ ಮಾಡಪ್ಪ, ಹೋಗು ಮೊದ್ಲು ಹೋಗು ರಮೇಶ. ತಂಗಿ ತಂಗಿ ಕಳ್ಸಪ್ಪ, ಅಣ್ಣನ ಕಳ್ಸು.
ಅಣ್ಣ ಬರೀ ಇದ ಆತಲ್ಲ ಅಣ್ಣ, ನಮಗೋಸ್ಕರ ಬರೀ ದುಡಿಯೋದ ಆತಲ್ಲ ಅಣ್ಣ ನಿಂದು.
ಇಲ್ಲ ಇರ್ಲಿ ಹೋಗಮ್ಮ. ದೇವ್ರು ಹೆಂಗೆ ಆಟ ಆಡಿಸ್ತಾನ, ಆಟ ಆಡ್ಬೇಕಮ್ಮ ನಾವು, ಆಟ ಆಡೋರು ನಾವು. ಹೋಗು ತಂಗಿ ಹೋಗು, ತಮ್ಮ ಉಂಡನೆಲ್ಲ ಹೋಗು, ಅವ್ನಿಗೆ ಉಣ್ಣೋ ಕೊಡು ಹೋಗು.
ಇಲ್ಲ ಅಣ್ಣ, ನಿನ್ ಬಿಟ್ಟು ನಾನು ಎಲ್ಲಿ ಹೋಗಲ್ಲ, ಬಾ ನೀ ರೆಸ್ಟ್
ಹ್ಞೂ
ನೀನು ಬಾ ಅಣ್ಣ,
ಮಾಡ್ಬಾ,
ಇಲ್ಲ ಇಲ್ಲ,
ನೀನು ಬಾ, ನೀನು ಬಾ,
ಬಾ ನೀ ರೆಸ್ಟ್
ಓ ಅಲ್ಲಪ್ಪ,
ನೀನು
ಮಾಡ್ಬಾ ಅಣ್ಣ.
ನೀನು ಹೋಗು ಮೊದ್ಲು ಹೋಗಿ ಆ ದುಡ್ಡು ಕೊಟ್ಟು ಮೊದ್ಲು ನಿನ್ನ ಕೆಲಸ ಸೇರ್ಕ್ಯಾರಪ್ಪ.
ಬಾ, ಊಟ ಮಾಡು, ನೀನು ಬಾ.
ತಂಗಿ, ಅವ್ನು ಮೊದ್ಲ ಅವನಿಗೆ ರೆಡಿ ಮಾಡಿ. ಅವ್ನು ಏನು ತೆಲುಗು ಹೇಳಮ್ಮ,
ಇಲ್ಲ ಗೊತ್ತಿಲ್ಲ ಅಣ್ಣ, ಹೊರಗೆ ಹೋಗ್ಯಾರ ಅವ್ರು.
ಹೋಗು ನೋಡಿ.
ನೀ ಬಾ ಅಣ್ಣ, ಮೊದ್ಲು ನೀ ಬಾ, ರೆಸ್ಟ್ ಮಾಡ್ಬಾ.
ಹ್ಞೂ
ಮೆಲ್ಕ್
ತಂಗಿ, ಮನಿ ಚಂದ ಐತಲ್ಲಮ್ಮ.
ಬಾ ಅಣ್ಣ, ಬಾ ಅಣ್ಣ.
ಅಲ್ಲ.
ಗೌಡ್ರ, ಮಧ್ಯಾಹ್ನ ಹೊತ್ತಾಗ ಯಾವಾರ ಹಕ್ಕಿ ಐಟೆ ಹುಡುಕ್ಬೇಕಲ್ರಿ.
ಹಾ
ಯಾವ ಮನೆ ನುಗ್ಗನ ಅಂತೀರಿ?
ನೋಡಲೆ ಯಾವರ ನೋಡಿ, ಯಾವರ ಅದವನ ನೋಡಲೆ.
ನೋಡ್ಬೇಕ್ರಿ ಮಧ್ಯಾಹ್ನ ಯಾಕೆ ಬೇಜಾರು ಅನ್ಸದ್ರಪ್ಪ, ನಿಮಗೇನು ಅನ್ಸಕ್ಕಲ್ರಂತ್ರಿ?
ಬಿಸಿಲೈತಿ, 2 ಗಂಟೆ ಆತು, ಮನ್ಯಾಗ ಯಾರು ಇರೋದಿಲ್ಲ.
ಹ್ಞೂ, ಊಟ ಮಾಡ್ಕೊಂಡ್ವಿ, ವಾಕಿಂಗ್ ಏನೋ ಬಂದ್ವಿ.
ಅಲ್ಲ, ಮನ್ಯಾಗ ಯಾರು ಇರೋದಿಲ್ಲ, ಗಂಡ್ಮಕ್ಳು ಕೆಲ್ಸಕ್ಕೆ ಹೋಗಿರ್ತಾರಲ್ಲ.
ಏನು ಬೇಡ, ನಾವು ಇವ್ರ ಮನೆಗೆ ಹೋಗ್ಬೇಡ ಏನ್ರಿ?
ಯಾರ ಮನೆಗೆ?
ನಮ್ಮ ನಾಗರಾಜರ ಮನೆಗೆ ಹೋಗ್ಬಿಟ್ರೆ ಹೆಂಗಾಗ್ತಿತ್ರಿ?
ಮತ್ತ ಅವ ಇದ್ದಾರ.
ಇಲ್ಲ, ಅವನು ಎಲ್ಲಿಗೆ ಹೋಗಿದ್ದಾನ ಸುದ್ದಿ ಕೇಳಿದ್ರಿ ನಾನು.
ಹೌದಾ?
ಅದು ಏನಂತ ನಾವು ಗೊತ್ತಾಗಲ್ಲ. ಮ್ಯಾಗ ಅವಸರ ಅವಸರ ರೈಲ್ ಹತ್ಕೊಂಡು ಹೋದ್ರಪ್ಪ.
ಮತ್ತ ಅವ್ರ ತಮ್ಮ ಅದನಲ್ಲ, ಅವ್ರ ತಮ್ಮ.
ಏನು ಯಾರ್ರಿ? ಅದು ಎಲ್ಲಿ ಇರ್ತತೋ, ಎಲ್ಲಿ ಬಿಡ್ತತೋ, ಎಲ್ಲಿ ಹೋಗಿ ಬರ್ತತೋ ಗೊತ್ತಾಗಲ್ಲ.
ಹಾ, ನಡಿ ಹಂಗಾರ ಹೋಗೋಣ.
ಬರ್ರಿ ನೋಡೋಣ ನೋಡ್ಕ್ಯಂದ ಹಂಗೆ ಗೆಟಪ್ ಹಾಕೊಂಡ್ ಬರ್ರಿ.
ಹಾ, ಆತ್ಪ.
ಗೌಡ್ರ ಗೌಡ್ರ, ನಾಗೇಶ್ವರ ತಂಗಿ ಒಬ್ಬಾಕಿ ಅದ, ಏನ್ರ ಸೋಬಾನ್ ಪದ ಹಾಡ್ತಿರ ನೋಡಿ.
ಹ್ಞೂ
ನೋಡ್ಬೇಕಲ್ಲಿ ಒಂದ್ ಕೈ.
ಏಯ್ ನೋಡನ್ರಿ, ಈ ಮಧ್ಯಾಹ್ನದಾಗ ಯಾರೂ ಇಲ್ಲ, ಏರಿಯಾಗ ಯಾರು ಇಲ್ಲ, ಬಾಗಲ್ದಾಗ ಯಾರು, ಮುಂಚೆ ಬಾಗಲ್ದಾಗಲ್ಲ, ಹಿತ್ತಲ ಬಾಗಲ್ದಾಗಿಲ್ಲ.
ಹ್ಮ್ ಚೆನ್ನಾಗೈತಲ್ಲಿ,
ನೀವು ಏನಾರ ಮಾಡಿ ಹೊಸ ಚಾನಲ್ ಓಪನ್ ಮಾಡ್ರಿ, ನಡಿತೈತೆ.
ಪಾಡೈತಿ, ಚೆನ್ನಾಗೈತಲ್ಲಿ, ಚೆನ್ನಾಗೈತಲ್ಲಿ.
ನಾ ಹೆಲ್ಪ್ ಮಾಡ್ತಾನೆ ಹೋಗ್ರಿ ಗೌಡ್ರ, ಇರೋದ ನಾನು ಅದಕ್ಕೆ ರೀ.
ಹಾ ಅಲ್ಲ, ನಿನ್ನಂತವನಿದ್ದ ನನಗೆ ಅದಕ್ಕೆ ಅದಕ್ಕೆ ಬಾರಲ್ಲಿ ಹೋಗೋಣ.
ಹಾಂ, ಹಿಂದಗಡೆ ಬಡ್ಸಣಕ.
ಹಾ ಹೇಳಕಂದೆ ಹೆಂಗು ಪಾಡೈತಲ್ಲಿ.
ಹ್ಞೂ ಇಲ್ಲ, ಇದು ಹೇಳಕ್ರಿ. ಹ್ಞೂ ಸರಿ ಸರಿ ಸರಿ, ಆತು ಗೌಡ್ರ, ಜಮಾಯಿಸ್ರಿ ಜಮಾಯಿಸಿ ಜಮಾಯಿಸಿ.
ಹಾ ಬಿಡೋದ್ ಬೇಡ. ಹಾ ಮುಂದೆ ಬಂದದ್ ನೋಡೋಣಂತ ಬಾ.
ಹೌದು ಹೌದು, thank you. ನಾನು ಇಲ್ಲೊಂದು ಸ್ವಲ್ಪ ಬೇಜಾನ್ ಕೆಲಸ ಐತಿ, ಹೋಗ್ಬೇಕು.
ಹಾ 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 ಹ್ಮ್
ಯಾಕ್ರಿ ಗೌಡ್ರೆ ಇಲ್ಲಿವರೆಗೂ ಬಂದಿರಿ?
ನಿನ್ನನ್ನು ನೋಡಕ ಬಂದಿದ್ದ ನಾನು.
ಯಾಕ್ರಿ ಗೌಡ್ರೆ ಏನೇನೋ ಮಾತಾಡತ್ತೀರಲ್ಲ?
ಏನು ಮಾತಾಡಕತ್ತಿಲ್ಲ.
ಅಲ್ಲ, ನಾನ್ ನಿಮ್ ಮಗಳ ಸಮ ಅದೀನಿ, ನಿಮ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ವಲ್ಲ?
ಮಗಳು ಇವತ್ತಿನ ಕಾಲ ಮಕ್ಕಳು ಮರಿ ಅನ್ಕಂತ ಹೋದ್ರ ಬದುಕೋದ ಕಷ್ಟ ಐತಿ.
ಥೂ, ನಿಮ್ಮಂತವ್ರು ಈ ತರ ಯೋಚನೆ ಮಾಡೋದಕ್ಕ ಮಳಿ ಬೆಳಿ ಎಲ್ಲಾ ಹಾಳಾಗಿ ಹೋಗಿರೋದು.
ಹ್ಮ್ ನಾನೊಬ್ಬನೇ ಅಲ್ಲ, ಇಡೀ ದೇಶನ ಹಿಂಗ್ ಮಾಡ್ತೆ. ನಿನ್ನಂತ ಚೆಲುವಿ ನೋಡಕನ ಬಂದದ್ದು ನಾನು.
ನೋಡಿ ಗೌಡ್ರೆ, ನಮ್ ಮನ್ಯಾಗ ಯಾರು ಇಲ್ಲ, ನೀವು ಪ್ಲೀಸ್ ಹೋಗ್ಬಿಡ್ರಿ.
ಹಂಗ ಬಂದವನ್ ಹಿಂದಕ್ಕೆ ಹೋಗ ಮಾತಿನೇ ಇಲ್ಲ. ಹ್ಮ್
ಕಣ್ ಕಣ್ ಹೆಣ್ಮಕ್ಳಿಗೆಲ್ಲ ಈ ತರ ಕಣ್ ಹಾಕ್ತಿರಲ್ಲ, ನಿಮ್ಗೆ ನಾಚಿಕೆ ಗೀಚಿಗೆ ಬರಲ್ವಾ?
ನಾಚಿಕೆ ಎಲ್ಲಿದ್ದ ಬರ್ಬೇಕು? ಆ ನಾಚಿಕೆ ಇದ್ದಿದ್ರ ನಮ್ಮ ದೇಶ ಯಾಕೆ ಹಿಂಗಿರ್ತದ?
ನಮ್ಮ ಅಣ್ಣಗೆ ಈ ವಿಷಯ ಏನಾರ ಗೊತ್ತಾದ್ರೆ ನಿಮ್ ಕೈಯೆಲ್ಲ ನಿಮ್ ಕಾಲು ಉಳಿಯಲ್ಲ ಅಷ್ಟೇ.
ಅಣ್ಣ ನನ್ನ ಹತ್ರ 10 ಲಕ್ಷ ಗಂಟೆ ಸಾಲ ಮಾಡಿದಾನ. ನೀನ್ ಹೂ ಅಂದ್ರ ಸಾಲನು ಮನ್ನಾ ಆಕತಿ, ನಿನಗೂ ಸುಖ ಸಿಕ್ಕಂಗಾಕತಿ, ನನಗೂ ಸುಖ ಸಿಕ್ಕಂಗಾಕತಿ. ಏನಂದಿ?
ಹೇ ಮುಚ್ಚು ಬಾಯ್. ಬಡವ್ರಂದ್ರ ಏನಂತ ತಿಳ್ಕೊಂಡಿರಿ ನೀವು? ಹಾ, ನಮ್ಮ ಬಡತನನೇ ಇರ್ಬೋದು, ಆದ್ರೆ ಈ ತರ ಎಲ್ಲ ಹೊಲಸು ದಂಧೆ ಅಂತೂ ನಾವ್ ಮಾಡಲ್ಲ. ಹೋಗ್ರಿ, ಏನ್ರ ಕೆಲ್ಸ ಇದ್ರೆ ನೋಡ್ಕೊ ಹೋಗ್ರಿ.
ನಿಮ್ಮಂತ ಬಡ ಹೆಣ್ಮಕ್ಳು ಹೊಟ್ಟಿಗೆ ಹಿಟ್ಟಿಲ್ಲದ ಕಂಡ ಕಂಡಲ್ಲಿ ಸೆರಗ್ ಹಾಸಿ ಮಕ್ಕಳ ಮರಿಯನ್ನು ಸಾಕುವಾಗ ನಿನಗೆಲ್ಲಿ ಬರ್ತೈತಿ ಬಡತನ?
ಏ ಎಲ್ಲಾರ್ನು ಒಂದೇ ತಕಡೆ ತೂಕ್ಬೇಡ, ನಮ್ಗೆ ಇಂಥವೆಲ್ಲ ಇಷ್ಟ ಆಗಲ್ಲ ನೋಡು.
ಆ
ನಮ್ಮ ಅಣ್ಣ ಬರೋಷ್ಟಿಗೆ ಸುಮ್ಮನೆ ಹೊರಟ್ಬಿಡು ಇಲ್ಲಿಂದ, ಆಮೇಲೆ ಸರಿ ಇರಲ್ಲ ನೋಡು.
ಹೋಗ್ತೇನೆ. ಹೌದಾ, ಹೋಗ್ತೇನೆ. ಹೋಗಕ್ಕೂ ಮುಂಚೆ ನಿನ್ನ ಕೈ ಹಿಡಿದ ಹಿಡಿತಿದ್ದೀನಿ.
ಹೋಗಿ ಹೋಗಿ ನಾನು ನಿನ್ ಜೊತೆ ಮಾತಾಡ್ತಿದ್ದೀನಲ್ಲ.
ಬಾ, ನನ್ನವಳಾದ್ರ ಬೇಕಾದಂಗ ನಿನ್ನ ಮಾರಾಣಿ ಹಂಗ ಬೆಳೆಸಿದೀನಿ. ಬಾ, ಹ್ಞೂ ಅನ್ನು, ಹ್ಞೂ ಅನ್ನು.
ಏ ಬಿಡೋ ಕೈನ. ಅಣ್ಣ ಅಣ್ಣ, ಏ ಕೈ ಬಿಡೋ ಅಣ್ಣ
ಹ್ಮ್ ಬಾ ಬಾ.
ಅಣ್ಣ ಅಣ್ಣ
ಯಾರಮ್ಮ ಅವರು? ತಂಗಿ ತಂಗಿ,
ಓಹೋ, ನಿಮ್ಮ ಅಣ್ಣ ಬಂದಂಗ ಕಾಣುತ್ತೆ, ಇನ್ನೊಂದ್ಸಲ ಬರ್ತದೆ.
ಅಣ್ಣ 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 ಹೇಳಣ್ಣ.
ಯಾರಮ್ಮ ಅವರು?
ಅಯ್ಯೋ ಅಣ್ಣ, ಏನು ಇಲ್ಲ ಬಾ ನೀನು.
ಗೌಡ, ಗೌಡನ ದನಿನ ಆಯ್ತದ. ಯಾಕ
ಹೌದಣ್ಣ, ಉಡ ಅಣ್ಣ, ನನ್ ಜೊತೆ ಕೆಟ್ಟದಾಗಿ ನಡ್ಕೊಳಕ್ ಬಂದ.
ತಂಗಿ?
ನೀ ಸಮಾಧಾನ ಮಾಡ್ಕೋ ಅಣ್ಣ.
ಗೌಡ ನಿನ್ನ ಕೆಡ್ಸಕ್ ಬಂದಮ್ಮ. ಅಯ್ಯೋ ತಂಗಿ, ಮನ್ಯಾಗ ಮದುವೆ ಆಗಲ್ದ ಭಾಳ ದಿವಸ ಇರ್ಬಾರ್ದಮ್ಮ. ಮದುವೆ ಆಗಲ್ದ ಭಾಳ ದಿವಸ ಇದ್ರೆ ಏನ್ ಮಾಡ್ತಾರೆ ಗೊತ್ತೈತೆ? ಇಂಥ ಕೆಟ್ಟ ನಾಯಿಗಳು ಮನ್ಯಾಗ ಸುತ್ತಾ ಇರ್ತಾವಮ್ಮ. ಅಲ್ಲ, ಅಷ್ಟು ಬೇಗ ನನ್ನ ತಂಗಿನ ಮದುವೆ ಮಾಡ್ಕೊಡಬೇಕಮ್ಮ. ಏನ್ ಮಾಡ್ಬೇಕು? ಆ ದೇವದನಲ್ಲ, ದೇವ್ರು ಭಾಳ ಕೆಡಕಮ್ಮ. ನವ್ವ, ಎರಡು ಕಣ್ಣು ಕಿತ್ಕೊಂಡ್ಬಿಟ್ಟಮ್ಮ.
ಅಳ್ಬೇಡ ಅಣ್ಣ, ಸಮಾಧಾನ ಮಾಡ್ಕೋ ಅಣ್ಣ ನೀನು.
ಅಯ್ಯೋ ದೇವಾ, ಗೌಡ್ರನ್ನ ಸುಮ್ಬಿಡಲ್ಲ ನಾನು ತಂಗಿ, ಗೌಡ್ರನ್ನ ಸುಮ್ಬಿಡಲ್ಲಮ್ಮ ನಾನು. ಏನಾರ ಮಾಡಿ ಅವನು ಚೆಂಡು ತೆಗಿತೇನಮ್ಮ ನಾನು. ತಂಗಿ ಬಾ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ನಮ್ಮಂತ ಬಡವ್ರಿಗೆ ಎಷ್ಟು ಕಷ್ಟ ಕೊಟ್ಟಿಲ್ಲಪ್ಪ ನೀನು.
ಬಾ ಅಣ್ಣ ಬಾ,
ತಂಗಿ ಹೋಗಮ್ಮ.
ನಿಧಾನ ಅಣ್ಣ ಬಾ.
ತಂಗಿ, ನೀನು ಒಬ್ಬಾಕೆ ಯಾವಾಗ ಬರ್ಬೇಡಮ್ಮ ಹೊರಗ. ಹಾ, ಈ ಅಣ್ಣನ್ ಕರ್ಕೊಂಡ ಬಾ ಏನಮ್ಮ.
ಇಲ್ಲ ಅಣ್ಣ, ಆಯ್ತು.
ಅಲ್ರಿ ಗೌಡ್ರ, ಹೊಸ ಗುಡಿ ಕಟ್ಟೋದ್ರ ಬಗ್ಗೆ ಮೊನ್ನೆ ಏನೋ ವಿಚಾರ ಹೇಳಕತ್ತಿದ್ರಿ, ಈಗ ಹೋಗಿ ಇನ್ನೊಂದು ಗುಡಿ ತಡಿಕೊಂಡಿರಿ, ಎರಡು ಗುಡಿ ಯಾವಾಗ ಮುಗಿಸ್ತೀರಿ ಏನ್ ತಾನ?
ಹೋಗಿದ್ನಲೇ, ಕೈ ಹಾಕಿದ್ನಲೇ ಮಗನ.
ಹ್ಞೂ, ಎಲ್ಲಿಗ್ರಿ?
ಆ ಹುಡುಗಿ ನಾಗನ ತಂಗಿಗೆ ಕೈ ಹಾಕಿದ ಸ್ವಲ್ಪ ಮಿಸ್ಟೇಕ್ ಆಗ್ಬಿಡ್ತು, ಸುಮ್ಮನೆ ಓಡಿ ಬಂದ್ಬಿಟ್ನಲ್ಲಿ.
ಹಾಂ, ಏನಂದ್ರಿ? ಹೋ, ಒಳ್ಳೆ ಚಲೋ. ಹಾಂ
ಇರ್ಲಿ ನೋಡೋಣ ಬಾ, ಮತ್ತೆ ಯಾವ್ದಾರ ಐತಿ ನೋಡೋಣ. ಹಾ ಹಾ
ಹಾಂ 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 ಇಲ್ಲ ಇಲ್ಲ ಇಲ್ಲ, ಯಾವ್ದಾರ ಜಿಂಕ್ ಹಾಕ್ಲೇಬೇಕ್ರಿ ಗುಡ್ರ, ಗೌಡ್ರ ಬಿಡೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಗೌಡ್ರೆ,
ಯಾವ್ದ್ರ ಹೊಸ ಹಕ್ಕಿದು?
ಇದು ನಮ್ಮ ನಾಗರಾಜಪ್ಪಣ್ಣರ ಮನೆ ಗಿಣಿರಿ ಇದು.
ಹಾ ಇನ್ನೂ ಒಂದೈತನ
ಏನಾರ ಮಾಡ್ಬೇಕಲ್ಲ, ಪಂದ್ರ ರೆಡಿ ಮಾಡ್ರಿ ಗೌಡ್ರ. ಇದು ಒಂದು ಅವಕಾಶ ನೋಡ್ಬಿಡೋಣ, ಅದಂತೂ ಕೆಲಸ ಆಗಲಿಲ್ಲ, ಇದೊಂದು ಕೆಲಸ ಮಾಡ್ಬಿಡ್ರಲ್ಲ.
ಮಾಡಾನಲೇ, ಬಿಡದಲ್ಲೇ ಪಂಜರನ, ಬಿಡದಲ್ಲ ಬಿಡದಲ್ಲ.
ಹಾಂ ಹೋರಿ,
ಸಿದ್ಧ ಹೋಗಲೆ, ಕರೆ ಹೋಗಲೆ, ಹೋಗಲೆ, ಹೋಗಿ ಬಾರ್ಲೆ ಮಗನ, ಹೋಗಾನ ಹೋಗಲೆ.
ನಾನು ಹೋಗ್ಬೇಕ್ರಿ. ಯಾಕೆ ಒಂದು ಹೆಜ್ಜೆ ನೀವು ಹೋಗ್ಬರ್ರಿ. ಸರಿ.
ಎಷ್ಟಾದ್ರತಿ
ಹಲೋ ತಂಗಿಯಮ್ಮ, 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 ಅಲ್ಲಿ ಗೌಡ್ರು ಕರಿತವ್ರು ಬರ್ರಿ.
ಯಾ ಗೌಡ್ರಿ?
ಅದು ಮರಿಸಿಮ್ಮ, ಇದು ನಮ್ಮ ಗೌಡ್ರಿ, ನಮ್ಮ ಊರು ಗೌಡ್ರು.
ಎದಕ್ಕೆ ಕರೆ ಆತಾರ್ರಿ?
ಏನೇ ಮಾತಾಡ್ಬೇಕಂತ ಪರ್ಸ್ನಲ್ ಏನೇನು ಇರ್ತಾವ ಸ್ವಲ್ಪ ಮಾತಾಡ್ರಿ.
ಅವ್ರ ಮಾತಾಡ್ಬೇಕಂತ್ರಿ, ಅವ್ರನ್ನ ಕರ್ಕೊಂಬರ್ರಿ ಹಾಗಾದ್ರೆ.
ಹೌದ್ರಿ, ಹಂಗಾತ್ರಿ. ಏನು ಮಾಡೋದು, ಅವ್ರನ್ನ ಕರ್ಕೊಂಬಂದ್ಬಿಡ್ಲಿ. ಸರಿ, ಹೋಗಿ ಹೇಳ್ತಾನೆ.
ಯಾಕಲೆ ಒಬ್ಬನ ಬರ್ತೀಯಲ್ಲ, ಏನಾತಲೆ?
ಗೌಡ್ರ, ನಿಮ್ಮನ್ನ ನೀವ ಮಾತಾಡ್ಬೇಕಂತ ಹೇಳಕತ್ತಾರ್ರಿ ಇವ್ರು.
ಯಾಕೆ ನೀ ಹೆದರಿ ಬಂದೆ ಮಗನ?
ಏ ಹೆದರಿಲ್ರಿಪ್ಪ, ಧೈರ್ಯ ಬಂದ ನಿಮ್ಮನ್ನ ಧೈರ್ಯ ಕಳ್ಸಂತ ಬಂದ, ಹೋಗ್ಬರ್ರಿ, ಹೋಗಿ ಏನಾರು ಕೇಳ್ಕೊಂಬರ್ರಿ, ಆಮೇಲೆ ವಿಷಯ ನನಗೆ ಹೇಳ್ರಿ.
ಆತಡಿಲ್ಲ ಮಗನ,
ಅಲ್ಲಿವರೆಗೆ ನಾವು ಇಲ್ಲೇ ವೇಟಿಂಗ್. ಹಾಂ, ಮಾರಿಗೆ ಕೂತ್ಕೋಬೇಕ್ರಿ, ನೋಡಕ್ ಕೂತ್ಕೋಬಾರ್ದ್ರಿ.
ಅಲ್ಲಿ ಕೂತ್ಕ ಮರಿ ಕೂತ್ಕ ಮಗನ, ಬರ್ತಾನೆ. ಹೋಗಲ್ಲ, ನಿಂದೇನು ಕೆಲಸ ಮಗ ನನ್ನ ಮಗನ? ಯಾವ ಕೇಳಿ
ನೀವ್ಯಾರು?